ಅತ್ಯದ್ಭುತವಾದ ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗಾಗಲೇ 9 ಶ್ಲೋಕಗಳನ್ನು ಕಲಿತು ಮುಗಿಸಿದ್ದೀವಿ. ಈಗ ಮುಂದಿನ ಶ್ಲೋಕವನ್ನು ಕಲಿಯೋಣ. ಅಗರ್ವ ಸರ್ವಮಂಗಲ, ಅಗರ್ವ ಸರ್ವಮಂಗಲ, ಕಲಾಕದಂಬ ಮಂಜರಿ, ಕಲಾಕದಂಬ ಮಂಜರಿ, ಅಗರ್ವ ಸರ್ವಮಂಗಲ ಕಲಾಕದಂಬ ಮಂಜರಿ, ರಸಪ್ರವಾಹ ಮಾಧುರಿ, ರಸಪ್ರವಾಹ ಮಾಧುರಿ, ವಿಜೃಂಭಣಾ ಮಧುವ್ರತಂ, ವಿಜೃಂಭಣಾ ಮಧುವ್ರತಂ, ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಕಾಂತಕಂ, ಗಜಾಂತಕಾಂತಕಾಂತಕಂ ಶಮಂತಕಾಂತಕಂ ಭಜೇ. ಅಗರ್ವ ಸರ್ವಮಂಗಲ ಕಲಾಕದಂಬ ಮಂಜರಿ, ರಸಪ್ರವಾಹ ಮಾಧುರಿ, ವಿಜೃಂಭಣಾ ಮಧುವ್ರತಂ, ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಕಾಂತಕಂ, ಗಜಾಂತಕಾಂತಕಾಂತಕಂ ತಮಂತಕಾಂತಕಂ ಭಜೇ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಅಗರ್ವ ಸರ್ವಮಂಗಲ ಕಲಾಕದಂಬ ಮಂಜರಿ, ರಸಪ್ರವಾಹ ಮಾಧುರಿ, ವಿಜೃಂಭಣಾ ಮಧುರತಂ, ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಕಾಂತಕಂ, ಗಜಾಂತಕಾಂತಕಾಂತಕಂ ತಮಂತಕಾಂತಕಂ ಭಜೇ. ಇದ್ರ ಅರ್ಥ ಹೇಳಕ್ಕೋದ್ರೆ, ಯಾರ ಒಂದು ಶ್ರೇಷ್ಠವಾದ ತಾಂಡವ ನೃತ್ಯ ಭಕ್ತರ ಮೂಲಕ ಆಶೀರ್ವಾದದ ರೋಮಾಂಚನ ನೀಡುತ್ತೆ. ಯಾರ್ದು ಅಂದರೆ ಶಿವಂದು. ಅಂತ ಶಿವನ ಒಂದು ಪ್ರಣಾಮಗಳು ಅಂತ ಹೇಳ್ತಾ ಅದರ ಬಗ್ಗೆ ಇಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರ ಕಲ್ಯಾಣಕ್ಕೋಸ್ಕರ ಒಂದು ಶಿವ ತಾಂಡವವನ್ನು ಮಾಡ್ತಾನೆ. ತಾಂಡವ ನೃತ್ಯದಿಂದ ಮಾಧುರ್ಯದ ಮಕರಂದದ ಕಲೆಗಳ ರೂಪದಲ್ಲಿ ತನ್ನ ಇಚ್ಛೆಯನ್ನ ಶಿವ ವ್ಯಕ್ತಪಡಿಸ್ತಾನೆ. ಮತ್ತೆ ಇಲ್ಲಿ ಸ್ಮರ ಅನ್ನ ಅಂತ್ಯಗೊಳಿಸಿದ ಅವನನ್ನ ಆರಾಧಿಸ್ತೀನಿ ಅಂತ ಹೇಳ್ತಾರೆ. ಸ್ಮರ ಅಂದರೆ ಕಾಮದೇವ. ಅಂದರೆ ಇವಾಗ ಪಾರ್ವತಿ ಕಲ್ಯಾಣದ ಸಮಯದಲ್ಲಿ ಕಾಮದೇವನನ್ನ ಮೂರನೇ ಕಣ್ಣು ಬಿಟ್ಟು ಸುಟ್ಟಾಕದ್ನಲ್ಲ, ಅದನ್ನ ಸ್ಮರವನ್ನ ಅಂತ್ಯಗೊಳಿಸಿದ ಅವನನ್ನ ನಾನು ಆರಾಧಿಸ್ತೀನಿ ಅಂತ ಹೇಳ್ತಾನೆ. ಮತ್ತೆ ತ್ರಿಪುರಾಸುರನನ್ನ ಅಂತ್ಯಗೊಳಿಸಿದವನ್ನ ನಾನು ಪೂಜಿಸ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಈ ಲೌಕಿಕವಾದ ಅಸ್ತಿತ್ವ ಇರುತ್ತಲ್ವಾ, ಅದರ ಭ್ರಮೆಗೆ ಆ ಒಂದು ಅಂತ್ಯವನ್ನ ತರ್ತಾನೆ. ಶಿವ ಲಯ ಮಾಡ್ತಾನಲ್ವಾ, ಅವನು ಅಂತ್ಯವನ್ನ ತರೋದ್ರಿಂದ ಅಂಥವನನ್ನ ನಾನು ಆರಾಧಿಸ್ತೀನಿ ಅಂತ ಹೇಳ್ತಾನೆ. ಮತ್ತೆ ಯಜ್ಞ ಅಂದರೆ ದಕ್ಷನ ಯಜ್ಞಕ್ಕೆ ಅಂತ್ಯವನ್ನ ತಂದವನ್ನ ನಾನು ಆರಾಧಿಸ್ತೀನಿ ಅಂತ ಇಲ್ಲಿ ಒಂದೊಂದನ್ನು ಸ್ಮರ ಅಂತಕಂ, ಪುರ ಅಂತಕಂ, ಭವ ಅಂತಕಂ, ಮಖ ಅಂತಕಂ, ಗಜ ಅಂತಕಂ, ಅಂಧಕ ಅಂತಕಂ ಅಂತ ಲಾಸ್ಟ್ ಎರಡು ಲೈನಲ್ಲಿ ಹೇಳಿರೋದು ಅದೇ. ಆಮೇಲೆ ಗಜಾಸುರನನ್ನ ಅಂತ್ಯಗೊಳಿಸಿದವನ್ನ ನಾನು ಆರಾಧಿಸ್ತೀನಿ. ಅಂಧಕಾಸುರ ಅನ್ನುವ ರಾಕ್ಷಸನನ್ನ ಅಂತ್ಯಗೊಳಿಸಿದವನ್ನ ನಾನು ಪೂಜಿಸ್ತೀನಿ. ಮತ್ತು ಯಮನನ್ನು ತಡೆದವನನ್ನ ನಾನು ಪೂಜಿಸ್ತೀನಿ. ಈ ರೀತಿ ನನ್ನ ಶಿವನನ್ನ ನಾನು ಆರಾಧಿಸ್ತೀನಿ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ.